ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಹೊಸ ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಕಾಡೇ ಕಾರ್ತಿಕ ಸೋಮವಾರ ವ್ಲಾಗ್ನ ಶುರು ಮಾಡಿದ್ದೀನಿ ಮಾರ್ನಿಂಗಿಂದ. ಬೆಳಗ್ಗೆನೇ ರೆಡಿಯಾಗಿ ಬೇಗ ಇವತ್ತು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಮನೆ ದೇವ್ರದ್ದು ಪೂಜೆ ಕೂಡ ಇತ್ತು, ಕಲ್ಲೇಶ್ವರ ದೇವ್ರದ್ದು. ಸೊ ಹಂಗಾಗಿ ಅಲ್ಲಿ ಹೋಗ್ಬಿಟ್ಟು ಹಂಗೆ ಯಡಿಯೂರಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಹೋಗೋಷ್ಟರಲ್ಲಿ ಆಲ್ರೆಡಿ ದೇವ್ರದ್ದು ಮೆರವಣಿಗೆ ಎಲ್ಲ ಮಾಡ್ತಾಯಿದ್ರು. ಅದನ್ನೆಲ್ಲ ನೋಡಿಕೊಂಡು ಒಳಗಡೆ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ತುಂಬ ಅದ್ಭುತವಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ಮತ್ತು ದರ್ಶನವೂ ಕೂಡ ಅಷ್ಟೇ ಚೆನ್ನಾಗಾಯಿತು. ವರ್ಷಕ್ಕೊಂದ್ಸರಿ ಅಷ್ಟೇ ಇಲ್ಲಿ ಈ ಥರ ಊಟ ಎಲ್ಲ ಹಾಕ್ಸಿ ನೀಟಾಗಿ ಮಾಡೋದು. ಸೊ ಹಾಗಾಗಿ ಊಟನೂ ಕೂಡ ಎಲ್ಲ ಬ್ರಾಹ್ಮಿನ್ಸೇ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ವೆರೈಟಿ ವೆರೈಟಿ, ಈ ಸರಿ ಅಂತೂ ಜಾಸ್ತಿ ಪಲ್ಯಗಳು ವೆರೈಟೀಸ್ ಇತ್ತು. ತಿಂದ್ಕೊಂಡು ಅಲ್ಲಿಂದ ಯಡಿಯೂರಿಗೆ ಬಂದ್ವಿ. ಯಡಿಯೂರಲ್ಲಿ ಫುಲ್ಲು ಜಾಸ್ತಿ ಅಂದರೆ ಜಾಸ್ತಿ ಜನ ಇತ್ತು, ಫುಲ್ ರಶ್ ಇತ್ತು. ಸೊ ನಮ್ಮ ಮನೆಯವರ ಊರವರು ಒಬ್ಬರು ಇದ್ದರು, ಅವ್ರ ಹತ್ರ ಟಿಕೆಟ್ ಕೇಳಿ ಆಮೇಲೆ ನಾವು ಡೈರೆಕ್ಟಾಗೆ ಹೋದ್ವಿ. ಇಲ್ಲಾಂದರೆ ನಿಜವಾಗ್ಲೂ ನಾವು ಬರೋದಕ್ಕೆ ಆಗ್ತಾಯಿರಲಿಲ್ಲ. ಒಂದು ಸಿಕ್ಸ್ ತರ್ಟಿ ಸೆವೆನೇ ಆಗೋಗ್ಬಿಡ್ತಿತ್ತೇನೋ, ಅಷ್ಟು ರಶ್ ಇತ್ತು. ಡೈರೆಕ್ಟ್ ಎಂಟ್ರಿ ಸಿಕ್ಕಿರೋದ್ರಿಂದ ಆ್ಯಂಡ್ ಇಲ್ಲಿ ಹಂಡ್ರೆಡ್ ರುಪೀಸ್ ಟಿಕೆಟ್ ಇರುತ್ತೆ ಡೈರೆಕ್ಟ್ ಎಂಟ್ರಿಗೆ. ಸೊ ಜಾಸ್ತಿ ಯಾರೂ ಹಂಗೆ ಹೋಗಲ್ಲ, ಕ್ಯೂ ಅಲ್ಲೇ ಹೋಗ್ತಿದ್ರು. ಎಲ್ಲೋ ರೇರ್ ಅಷ್ಟೇ ಡೈರೆಕ್ಟ್ ಎಂಟ್ರಿ ಬರ್ತಾಯಿದ್ದಿದ್ದು. ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಇಲ್ಲೂ ಕೂಡ ಬೇಗ ದರ್ಶನ ಆಯಿತು. ಮುಗಿಸ್ಕೊಂಡು ಮಕ್ಕಳು ಆಟ ಆಡ್ತಿದ್ರು. ಅಲ್ಲಿ ತುಲಾಭಾರ ಮಾಡೋದ್ರ ಮೇಲೆ ಕೂತ್ಕೋತೀವಿ ಅಂತ ಅಂತಿದ್ರು. ಅವ ಅಂಕಲ್ ಕೂರಿಸ್ತೀವಿ ಬನ್ನಿ ಅಂದರು. ಅಪ್ಪು ಹೆದ್ರ್ಕೊಂಡು ಹೋಗಲಿಲ್ಲ. ಆಮೇಲೆ ಚಿಂಕುಳ್ಳಿ ಹೆಂಗೋ ಹೋದ್ಲು. ಸ್ವಲ್ಪ ಹೊತ್ತು ಕೂತ್ಕೊಂಡು ಆಟ ಆಡಿದ್ಲು. ಜೋಕಾಲಿ ಥರ ಫೀಲ್ ಆಯ್ತಿತ್ತಲ್ಲ ಅವಳಿಗೆ, ಹೋದ್ಲು. ಅಪ್ಪು ಹೆದ್ರ್ಕೊಂಡವರು ಎದುರಿಸ್ತಾರೆ ಅಂದ್ಬಿಟ್ಟು ಹೋಗಲಿಲ್ಲ. ಬಂದು ನಾನು ತಪ್ಕೊಂಡು ಕೂತ್ಕೊಂಡಿದ್ದೆ. ನನಗೇನೋ ಒಂದು ತಪ್ಕೊಳ್ಳೋದು ಇಷ್ಟ ಆಯ್ತಿತ್ತು. ಸುಮ್ಮ ಸುಮ್ಮನೆ ಆದರೂ ನಾನೇನೇ ಬೇಕು ಬೇಕಂತ ಅಂಕಲ್ ಇಟ್ಕೊಳ್ಳಿ ಇಟ್ಕೊಳ್ಳಿ ಅಂತ ಇದ್ದೆ. ಒಂದೊಂದು ಸತಿ ಮಕ್ಕಳು ಒಂಥರ ಕ್ಯೂಟ್ ಫೀಲ್ನ ಕೊಡ್ತಾರೆ. ಸೊ ಹಂಗಾಗಿ ಆ ಥರ ಸುಳ್ಳು ಹೇಳ್ತೀವಿ ನಾವು ಅಂತ ಅಂದ್ಕೊಂಡೆ. ಆಮೇಲೆ ಆಚೆ ಬಂದು ಅಪ್ಪ, ನಾನು, ಆಶಾ, ಹಸ್ಬೆಂಡು, ನನ್ನ ಮಗ ವೇದು, ಇಷ್ಟು ಜನ ಹೋಗಿದ್ವಿ. ಅಲ್ಲಿ ಮುಗಿಸ್ಕೊಂಡು ಮನೆ ಹತ್ರ ಬಂದ್ವಿ. ನನ್ನ ತಮ್ಮಂದರು ಇವತ್ತು ಎಲ್ಲ ಇವ್ರ ಮನೆ ಪೇಂಟ್ ಮಿಕ್ಕಿತ್ತಂತೆ, ಪವನ್ ಅವ್ರ ಮನೆ. ಸೊ ಹಂಗಾಗಿ ಇದಕ್ಕೆ ಎಷ್ಟು ವರ್ಷ ಆಗಿತ್ತು. ಅವಾಗ ನಮ್ಮ ಅಪ್ಪ ಹೊಡಿತಾಯಿದ್ರು ನಾವು ಚಿಕ್ಕೋರು ಇರ್ಬೇಕಾದ್ರೆ. ಆಮೇಲೆ ಯಾರೂ ಹೊಡಿತಾನೆ ಇರಲಿಲ್ಲ. ಎಲ್ಲೋ ಒಂದೊಂದು ಸರಿ ಸುಣ್ಣ ಮಾತ್ರ ಹೊಡಿತಾಯಿದ್ರು. ಬಟ್ ಹುಡುಗರೆಲ್ಲ ಸೇರಿಕೊಂಡು ಇವತ್ತು ಫುಲ್ಲು ಆಂಜನೇಯಂಗೆ ಒಂದು ಕಳೆನ ಕೊಟ್ಟಿದ್ದರು. ಪೇಂಟಿಂಗ್ ಮಾಡಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ನಾವು ಚಿಕ್ಕದ್ರಿಂದ ನೋಡಿದ್ವಲ್ವ, ಹಾಗಾಗಿ. ಆಮೇಲೆ ನನಗೆ ನನ್ನ ತಮ್ಮ ಓಮ್ ಬಿಡಿಸ್ಕೊಡ್ತೀಯಾ ಅಂತ ಕೇಳ್ದ. ನಾನು ಫೋನಲ್ಲಿ ನೋಡಿಬಿಟ್ಟು ಒಂದು ತ್ರೀ ಡಿದು ಹಂಗೆ ಹಾಕೋಣ ಅಂತ ಹೇಳ್ಬಿಟ್ಟು ಬಿಡಿಸ್ಕೊಂಡೆ. ಬಿಡಿಸ್ಬಿಟ್ಟು ಆಮೇಲೆ ಗೋಲ್ಡ್ ಕಲರ್ ಪೇಂಟ್ ಇತ್ತು. ನಾನು ನನ್ನ ತಮ್ಮ ಇಬ್ಬರೂ ಕೂಡ ಅದನ್ನು ಫಿಲ್ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಬಂತು. ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ. ಬಟ್ ಏನೋ ಡ್ರಾಯಿಂಗ್ ಮಾಡೋದ್ರಿಂದ ಒಂದು ಸಲ ಚೆನ್ನಾಗಿ ಬಂತು. ಸೊ ಹಾಗಾಗಿ ನನಗೂ ಕೂಡ ಇಷ್ಟ ಆಯಿತು. ಅದು ಫಿನಿಶಿಂಗ್ ಮಾಡೋದಕ್ಕೆ ಹೋಗ್ಬಾರ್ದು ಅಂತ ಅಂದ್ಕೊಂಡೆ. ನನ್ನ ಮಗನೂ ಕೂಡ ನಿದ್ದೆ ಮಾಡಿಲ್ಲ, ಅವ್ನು ರೋಸ್ತಾ ಇದ್ದ. ಸೊ ಹಂಗಾಗಿ ನನ್ನ ತಮ್ಮ ಬೈದು ಕರ್ಕೊಂಡು ಹೋಗು ಅಂತ, ಹಂಗಾರು ಅವ್ನು ಹೋಗಿ ನಿದ್ದೆನೇ ಮಾಡಲಿಲ್ಲ. ಆದರೂ ಕರ್ಕೊಂಡು ಹೋದೆ. ಆಮೇಲೆ ನನ್ನ ತಮ್ಮ ಅದನ್ನು ಫಿನಿಶಿಂಗ್ ಮಾಡ್ಕೊಂಡ. ಅವರು ಇವತ್ತೇ ಪೇಂಟಿಂಗ್ ಮಾಡಿ ಇವತ್ತೇ ಪೂಜೆ ಮಾಡಬೇಕು ಅಂತಲೇ ಇದ್ದಾರೆ. ಸೊ ಹಾಗಾಗಿ ಎಲ್ಲ ಫುಲ್ ಫಿನಿಶಿಂಗ್ ಮಾಡಿದರು. ಪೇಂಟು ಕೂಡ ಚೆನ್ನಾಗಿ ಮಾಡಿದರು. ದೇವರಿಗೆ ಈಗ ಒಂದು ಕಳೆ ಬಂತು ಅಂತ ಅನ್ನಿಸ್ತು ನನಗೆ.
ನೈಟ್ ಅಷ್ಟರಲ್ಲಿ ಫುಲ್ಲು ದೀಪ ಎಲ್ಲ ಅಂಟಿಸಿ, ಕಾರ್ತಿಕ್ ಮಾಸ ಅಲ್ವಾ, ದೀಪ ಹಚ್ಚಬೇಕು ಅಂತ ಹೇಳ್ಬಿಟ್ಟು ದೀಪ ಎಲ್ಲ ಅಂಟಿಸಿ ಪೂಜೆಗೆಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿದರು. ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಹೋಮು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಫುಲ್ ಪ್ಲೇನ್ ಇತ್ತು. ಅದು ಹಾಕಿದ್ಮೇಲೆ ಒಂಥರ ದೇವಸ್ಥಾನದ ಕಳೆ ಬಂತು ಅದಕ್ಕೆ. ಆ್ಯಂಡ್ ನಾನು ಹಾಕಿದ್ದೀನಿ ಅಂತ ಅದು ಬೀಗ್ತಾ ಇಲ್ಲ, ಬಟ್ ಏನೋ ನನಗೆ ಖುಷಿ ಆಯಿತು ಹಾಕಿದ್ದಕ್ಕೂ ಮತ್ತು ಅದು ಬಂದಿರೋ ಡಿಸೈನು ಫಿನಿಶಿಂಗಿಗೂ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಆ್ಯಂಡ್ ನನಗೂ ಕೂಡ ದೇವ್ರ ಪೇಂಟಿಂಗಲ್ಲಿ ಅವರು ಮಾಡಿರೋ ಅಂಥ ಪುಣ್ಯದಲ್ಲಿ ನನಗೂ ಸ್ವಲ್ಪ ಫಲ ಸಿಕ್ತು ಅಂತ ಅನ್ನಿಸ್ತು. ಸೊ ಹಂಗಾಗಿ ಹೇಳಿದೆ. ಆ್ಯಂಡ್ ಪ್ರಸಾದ ಎಲ್ಲ ಮಾಡಿದರು. ನಮ್ಮ ಮನೇಲೇ ಮಾಡೋಣ ಅಂದ್ಕೊಂಡ್ರು, ಅಪ್ಪು ಎಲ್ಲ ತೀಟೆ ಮಾಡ್ತಾನೆ ಅಂದ್ಬಿಟ್ಟು ಮನೋಜ್ ಅವ್ರ ಮನೆ ಹೋಗಿ ಮಾಡಿದ್ರು. ಕಮ್ಮಿ ಟೈಮಲ್ಲಿ ಎಷ್ಟು ಚೆನ್ನಾಗಿ ಹುಡುಗರು ಹುಡುಗರೇ ಸೇರ್ಕೊಂಡು ಮಾಡಿದಾಗ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಪ್ರಸಾದ. ನಾವು ಚಿಕ್ಕವ್ರು ಇರ್ಬೇಕಾದ್ರಿಂದನೂ ಅಷ್ಟೇ, ಅವಾಗ ಕಡಲೆಪುರಿ ಎಲ್ಲ ತೊಗೊಂಬಂದು ಪ್ರಸಾದ ಮಾಡೋರು ಗಣೇಶನ ಮಣ್ಣಲ್ಲಿ ಮಾಡಿ. ಅದ್ರ ಟೇಸ್ಟೇ ಬೇರೆ. ಮನೇಲಿ ಎಷ್ಟೊಂದು ಐಟಮ್ ಹಾಕಿ ಎಷ್ಟೊಂದು ಇಟ್ಕೊಂಡು ಮಾಡಿದ್ರೂ ಆ ರುಚಿನೇ ಬರ್ತಾ ಇರಲಿಲ್ಲ. ಕಮ್ಮಿ ಇದ್ದಾಗ ಅಷ್ಟೇ ಆದರೂ ರುಚಿ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಆ್ಯಂಡ್ ಅದ್ರ ನೆಕ್ಸ್ಟ್ ಡೇ ಒಂದು ಮೆಟರ್ನಿಟಿ ಶೂಟ್ ಇತ್ತು. ಅವ್ರ ಮನೆಗೆ ಬಂದಿದ್ದರು. ನನಗೂ ಕೂಡ ಸೆಟ್ ದೋಸೆ ಬೇಡ ಅಂದ್ರೂ ಅವ್ರ ಆಂಟಿ ಕಟ್ಸ್ಕೊಂಬಂದಿದ್ರು. ಅವ್ರ ಮಗಳಿಗೆ ಮಾಡ್ಸೋದಕ್ಕೆ ಪಾಪ ಅವರೇ ಎಲ್ಲ ಮುಂದೆ ನಿಂತು ಅವರೇ ಪಾಪ ಎಲ್ಲ ಮಾಡಿಸ್ತಾಯಿದ್ರು. ಆ್ಯಂಡ್ ನನಗೂ ಒಂದು ಕ್ಷಣ ನಮ್ಮಮ್ಮ ಹಿಂಗೆಲ್ಲ ಮಾಡಲೇ ಇಲ್ವಲ್ಲ ಅಂತ ಒಂದು ಸರಿ ಬೇಜಾರು ಕೂಡ ಆಯಿತು. ಇವ್ರು ಒಂದು ಮಾತು ಕೂಡ ಮಾತಾಡಿಲ್ಲ ಬುಕ್ ಮಾಡೋದಕ್ಕಾಗಲಿ ಏನಕ್ಕಾಗಲಿ, ಬಟ್ ಎಲ್ಲನೂ ಕೂಡ ಅವ್ರ ಅಮ್ಮನೇ ಮಾತಾಡಿ ಎಲ್ಲ ಅವರೇ ಹಿಂಗೆ ಇರಬೇಕು, ಚೆನ್ನಾಗಿ ಮಾಡಿಕೊಡಿ ಅಂತ ಎಲ್ಲ ಪ್ರತಿಯೊಂದೂ ನಾನು ಕಾಂಟ್ಯಾಕ್ಟ್ ಮಾಡಿದ್ದೆ ಅವರಮ್ಮ. ಆ್ಯಂಡ್ ಅವ್ರಿಗೆ ಕೂಡ ತುಂಬ ಇಷ್ಟ ಆಯಿತು ಮೇಕಪ್ಪು. ಆ್ಯಂಡ್ ಅವ್ರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ನಂಗಂತೂ ತುಂಬಾ ಇಷ್ಟ ಆಯಿತು. ಸಿಂಪಲಾಗೆ ಫುಲ್ ಎಲಿಗೆಂಟಾಗಿ ನೀಟಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ದರು. ಮೆಟರ್ನಿಟಿ ಶೂಟಿಗೆ ಫಸ್ಟು ಸ್ಯಾರಿ ಹಾಕಿ ಕಳಿಸ್ಕೊಟ್ಟೆ. ಅದಾದಮೇಲೆ ಅವ್ರು ಹೋದರು. ಇನ್ನೊಬ್ಬರು ನೆಕ್ಸ್ಟು ಬೀಗರೂಟು ಫಂಕ್ಷನಿಗೆ ಮೇಕಪ್ ಮಾಡಿಸ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಅವರು ಮನೆಗೆ ಬರ್ತೀನಿ ಅಂತ ಹೇಳಿದ್ರು. ನೈಟ್ ನನಗೆ ಮೆಸೇಜ್ ಹಾಕಿ ಅವರೇ ನಂಬರ್ ಕಳಿಸಿದ್ರು, ಫ್ರೀ ಇದ್ದರೆ ನಂಗೆ ಕಾಲ್ ಮಾಡಿ ಅಂತ ಹೇಳ್ಬಿಟ್ಟು. ಇನ್ನೇನು ಮನೆಯಲ್ಲೇ ಅಲ್ವಾ ಮೆಟರ್ನಿಟಿ ಶೂಟು ಅಂತ ಹೇಳ್ಬಿಟ್ಟು ಹ್ಞೂ ಆಯಿತು ಅಂದ್ಬಿಟ್ಟು ಕಾಲ್ ಮಾಡಿದೆ. ಅವರು ಒಂದು ಹತ್ತು ಗಂಟೆ ಹತ್ತುವರೆ ಹಂಗೆ ಬಂದರು. ಹನ್ನೊಂದು ಗಂಟೆ ಹನ್ನೊಂದುವರೆ ಅಷ್ಟ್ರಲ್ಲಿ ಹೋಗಬೇಕು ಅಂತ ಹೇಳ್ಬಿಟ್ಟು ಇವರು ನಮ್ಮೂರ ಹತ್ರ ಗೊಲ್ಲರಟ್ಟಿಯವರು. ಸೊ ಹಂಗಾಗಿ ಅವ್ರು ಮೆಹಂದಿಗೂ ಕೂಡ ಕೇಳಿದರು. ಬಟ್ ನನಗೆ twenty three twenty four full ಬುಕ್ಕಾಗಿ ಹೋಗಿತ್ತು ಮೇಕಪ್ಪು. ಸೊ ಹಂಗಾಗಿ ನಾನು ಅವ್ರಿಗೆ ಮೆಹಂದಿ ಕೂಡ ಹಾಕೋದಕ್ಕಾಗಲಿಲ್ಲ. ಅವರು ಒಂದು ಟೈಮ್ ಕೇಳಿದರು ಕೂಡ. ಆ್ಯಂಡ್ ಲಾಸ್ಟ್ ಮೂಮೆಂಟಲ್ಲಿ ಹೇಳಿದ್ರೆ ಈ ಥರ ಬುಕ್ ಮಾಡ್ಕೊಳ್ಳೋಕ್ಕಾಗಲ್ಲ. ಹೆಂಗಿಲ್ಲ ಅಂದ್ರೂ ಒಂದು ತಿಂಗಳು ಒಂದು ಹದಿನೈದು ದಿನ ಮುಂಚೆ ನೀವು ಏನಾದರೂ ಡೇಟ್ಗಳನ್ನ ಕನ್ಫರ್ಮ್ ಮಾಡಿ ಬುಕ್ ಮಾಡಿಕೊಂಡ್ರೆ ಯಾರೇ ಆದ್ರೂ ಕೂಡ ಬುಕ್ ಮಾಡ್ಕೊಳ್ಳೋಕ್ಕಾಗುತ್ತೆ. ಕೆಲವೊಂದು ಡೇಟ್ಗಳು ಹೆಂಗಿರುತ್ತೆ ಅಂದರೆ ಆ ಡೇಟಲ್ಲಿ ಸುಮಾರು ಫಂಕ್ಷನ್ಸ್ಗಳಿರುತ್ತೆ. ಆಗ ಎಲ್ಲ ಮೇಕಪ್ ಆರ್ಟಿಸ್ಟ್ ಆಗಲಿ ಎಲ್ಲ ವರ್ಕರ್ಸ್ ಆಗಲಿ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಸೊ ಹಾಗಾಗಿ ನೀವು ಲಾಸ್ಟ್ ಮೂಮೆಂಟಲ್ಲಿ ಬುಕ್ಕಿಂಗ್ ಮಾಡ್ಕೊಳ್ಳೋಕೆ ಹೋದಾಗ ನಿಮ್ಮ ಎಕ್ಸ್ಪೆಕ್ಟೇಷನ್ ತಕ್ಕಂಗೆ ರಿಸಲ್ಟ್ ಕೂಡ ಬರಲ್ಲ, ಮತ್ತು ನೀವು ಅಂದ್ಕೊಂಡವ್ರ ಹತ್ರ ಮಾಡಿಸ್ಕೋಬೇಕು ಅಂದಾಗಲೂ ಕೂಡ ಅದು ಸಾಧ್ಯವಾಗಲ್ಲ, ಅಸಾಧ್ಯ ಆಗುತ್ತೆ. ಸೊ ಹಾಗಾಗಿ ನೋಡಿಕೊಂಡು ನೀವು ಮೊದಲೇ ಐಡಿಯಾ ಇಟ್ಕೊಂಡು ವಿಚಾರಿಸ್ಕೊಂಡು ಇನ್ನೂ ಟೈಮ್ ಅದೇ ಟೈಮ್ ಅದೇ ಅಂತ ಪೋಸ್ಟ್ಪೋನ್ ಮಾಡೋಕ್ಕಿಂತ ಮುಂಚೆನೇ ನೋಡಿಕೊಂಡು ಬುಕ್ ಮಾಡಿಕೊಂಡ್ರೆ ನೀವು ಅಂದ್ಕೊಂಡವ್ರ ಕೈಲಿ ನೀವು ಮೇಕಪ್ ಆಗಲಿ ವರ್ಕ್ ಆಗಲಿ ಏನಾದರೂ ಮಾಡಿಸ್ಕೊಳ್ಳೋದಕ್ಕೆ ಸಾಧ್ಯ ಅನಿಸುತ್ತೆ. ಆ್ಯಂಡ್ ಇವರಂತೂ ತುಂಬ ಎಷ್ಟು ಕಾಮಾಗಿ ಎಷ್ಟು ನಿಧಾನಕ್ಕೆ ಕೇಳಿಕೊಂಡು ಟೈಮ್ ಆದ್ರೂ ಕೂಡ ಪರವಾಗಿಲ್ಲ ಅಂದ್ಬಿಟ್ಟು ಮಾಡಿಸ್ಕೊಂಡು ನನ್ನನ್ನು ನೀವು ಫೋನಲ್ಲಿ ನೋಡೋದಕ್ಕಿಂತ ಡೈರೆಕ್ಟಾಗೆ ಚೆನ್ನಾಗಿ ಕಾಣಿಸ್ತೀರಾ ಅಂತ ಎಲ್ಲ ಹೊಗಳಿದ್ರು. ನನಗಂತೂ ತುಂಬಾ ಖುಷಿ ಆಯಿತು. ಆ್ಯಂಡ್ ಅವರಿಗೂ ಕೂಡ ಸಿಂಪಲ್ಲಾಗಿ ಸ್ಯಾರಿ ಅವ್ರು ತೊಗೊಂಡೇ ಬಂದಿರಲಿಲ್ಲ, ಸ್ಯಾರಿ ಅಲ್ಲೇ ಹೋಗಿ ವೇರ್ ಮಾಡ್ಕೊತೀನಿ ಅಂದ್ಬಿಟ್ಟು ಇಲ್ಲಿ ಮೇಕಪ್ ಮತ್ತು ಹೇರ್ ಸ್ಟೈಲ್ ಅಷ್ಟೇ ಮಾಡಿಸ್ಕೊಂಡು ಹೋದರು. ನನಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿದ್ರು ಅಂತ ಅನ್ನಿಸ್ತು. ಪಾಪ ಅವ್ರ ಹಸ್ಬೆಂಡ್ ಎಲ್ಲರೂ ಬಂದು ಮನೆಯಲ್ಲೇ ಕೂತ್ಕೊಂಡು ರೆಡಿ ಮಾಡಿಸ್ಕೊಂಡು ಹೋದರು. ಅವ್ರದ್ದು ಡಸ್ಕಿ ಸ್ಕಿನ್ನು, ಬಟ್ ಫಿನಿಶಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಅವ್ರನ್ನ ಕಳ್ಸ್ಕೊಟ್ಟು ಅವ್ರಿಗೆ ಫೋನ್ ಮಾಡಿದೆ, ಅವ್ರಿನ್ನೂ ತೆಗಿಸ್ತಾ ಇದ್ದೀವಿ ಬರ್ತೀವಿ ಅಂದರು, ಮೆಟರ್ನಿಟಿ ಶೂಟಿಗೆ ಹೋಗಿರೋರು. ಸೊ ಹಂಗಾಗಿ ಅಷ್ಟರಲ್ಲೊಂದು ಆ್ಯಪಲ್ ತಿನ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗೋಣ, ಬ್ಯಾಕ್ ಟು ಬ್ಯಾಕ್ ಮಾಡಿ ನಿಂತಿದ್ದ ಮಕ್ಕೆ ನಿಂತ್ಕೊಂಬಿಟ್ಟಿದ್ದೆ. ಸೊ ಹಾಗಾಗಿ ಒಂದು ಆ್ಯಪಲ್ ತಿನ್ಕೊಂಡು ರೆಸ್ಟ್ ಮಾಡಿ ಎಲ್ಲ ಎತ್ತಿಟ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಮುಗಿಸ್ಕೊಂಡು ಬಂದರು. ಸ್ಯಾರಿಯಲ್ಲಿ ಒಂದು ಕಾಸ್ಟ್ಯೂಮ್ ಮುಗೀತು, ಇನ್ನೂ ಎರಡು ಕಾಸ್ಟ್ಯೂಮ್ ಇದೆ. ಇವಾಗ ನೆಕ್ಸ್ಟು ಗೌನ್ ಹಾಕ್ಕೊಂಡು ಹೋಗೋಣ ಅಂತ ಹೇಳಿದಾರಂತೆ. ಸೊ ಹಾಗಾಗಿ ನಾನು ನೆಕ್ಸ್ಟು ಲೆಹೆಂಗಾ ತೊಗೊಂಬಂದಿದ್ರು, ಅದನ್ನೇ ವೇರ್ ಮಾಡೋಣ, ಸೇಮ್ ಹೇರ್ ಸ್ಟೈಲೆಲ್ಲ ನೀಟಾಗಿ ಮ್ಯಾಚ್ ಆಗುತ್ತೆ ಅಂತ ಅಂದ್ಕೊಂಡೆ. ಬಟ್ ಅವರು ರೆಸ್ ರೆಸ್ಟೋರೆಂಟ್ ಹತ್ರ ಅಲ್ಲೆಲ್ಲ ಊಟದ ಟೈಮ್ ಆಗಿರುತ್ತೆ, ಬಿಡಲ್ಲ ಅಂತ ಹೇಳಿದ್ರು ಅಂದ್ಬಿಟ್ಟು ಸರಿ ಆಯಿತು ಅಂದ್ಬಿಟ್ಟು ಪಾರ್ಕಲ್ಲಂದರೆ ನಿಧಾನಕ್ಕೆ ತಕ್ಕೊಳ್ಬೋದು. ಆ ಅಣ್ಣನೂ ಕೂಡ ಫೋಟೋಗ್ರಾಫರ್ ಮದುವೆ ಆರ್ಡ್ರ್ ಇತ್ತಂತ ಹೋಗ್ಬೇಕಂದ್ರು. ಸೊ ಹಾಗಾಗಿ ಫಸ್ಟು ಸೆಕೆಂಡ್ಗೆ ನಾವು ಇಲ್ಲಿ ಉಗಿ ಬಂಡಿ ಅಂತ ಹೇಳ್ಬಿಟ್ಟು ನಮ್ಮ ಬಿದ್ನಿಗೆರೆ ಹತ್ರನೇ ಬೈಪಾಸ್ ಹತ್ರ ಆ ಕಡೆ ಇದೆ, ಅಲ್ಲಿಗೆ ಹೋದ್ವಿ. ಅಲ್ಲೋಗಿ ಗೌನಲ್ಲಿ ಶೂಟ್ನೆಲ್ಲ ಮುಗಿಸ್ಕೊತಾ ಇದ್ದೀವಿ ಇವಾಗ. ಇಲ್ಲಿ ನಾವು ಹೋಗೋಷ್ಟರಲ್ಲಿ ಆಲ್ರೆಡಿ ಊಟದ ಟೈಮ್ ಕೂಡ ಆಗೋಗ್ಬಿಟ್ಟಿತ್ತು. ಇವತ್ತೇನೋ ಯಾವುದೋ ಆ್ಯನಿವರ್ಸರಿ ಕೂಡ ಮಾಡ್ತಾಯಿದ್ರು. ಸೊ ಹಾಗಾಗಿ ಆ್ಯನಿವರ್ಸರಿ ಇರೋದ್ರಿಂದ ತುಂಬ ಜನ ಇದ್ದರು, ಕ್ರೌಡ್ ಕೂಡ ಇತ್ತು. ಅದರಲ್ಲೂ ಹಿಂದೆ ಎಲ್ಲ ಖಾಲಿ ಇತ್ತು. ಎಲ್ಲ ಶೂಟ್ ಮುಗಿಸ್ಕೊಂಡು ಅಲ್ಲೇ ಊಟನೂ ಕೂಡ ಮಾಡ್ಕೊಂಡ್ವಿ. ಊಟ ಎಲ್ಲ ಮಾಡ್ಕೊಂಡು ಮತ್ತೆ ನಾವು ನೆಕ್ಸ್ಟು ಮನೆಗೆ ಬಂದ್ವಿ. ಮನೆಗೆ ಬಂದು ಕಾಸ್ಟ್ಯೂಮ್ ಚೇಂಜ್ ಮಾಡಿಕೊಂಡು ನೆಕ್ಸ್ಟು ಇವಾಗ ಅವರು ಲೆಹೆಂಗನ ವೇರ್ ಮಾಡಿದ್ದಾರೆ. ಹೇರ್ ಸ್ಟೈಲ್ ಕೂಡ ಸಿಂಪಲಾಗಿತ್ತು, ಟೈಮ್ ಕೂಡ ಆಗೋಗಿತ್ತು, ಮಳೆ ಬರೋ ಥರ ಬೇರೆ ಇತ್ತು. ಸೊ ಹಾಗಾಗಿ ಅವ್ರನ್ನ ಕ್ವಿಕ್ಕಾಗೆ ರೆಡಿ ಮಾಡಿಕೊಂಡು ಜ್ಯುವೆಲ್ಸ್ ಎಲ್ಲ ಅವರೇನೆ ತೊಗೊಂಬಂದಿದ್ರು. ಅವ್ರದ್ದು ಕೊರೋನಾ ಟೈಮಲ್ಲಿ ಮದುವೆ ಆಗಿದ್ದಂತ ಫುಲ್ ಎಲ್ಲ ಅವರೇ ಪರ್ಚೇಸ್ ಮಾಡಿಬಿಟ್ಟಿದ್ರು. ಸೊ ಹಾಗಾಗಿ ಅವ್ರದ್ದೇನೇ ಇತ್ತು, ಚೆನ್ನಾಗಿ ಕಾಣಿಸ್ತಾಯಿದ್ರು ಎಲಿಗೆಂಟಾಗಿ. ಮೇಕಪ್ ಫಸ್ಟ್ ಮಾಡಿದಾಗಿಂದ ಸಂಜೆ ತನಕ ಅವ್ರಿಗೆ ಏನು ಜಾಸ್ತಿ ಟಚಪ್ಪೇ ಮಾಡಿಲ್ಲ, ಅಷ್ಟು ಚೆನ್ನಾಗಿ ಲಾಂಗ್ ಲಾಸ್ಟಿಂಗಾಗಿ ಇತ್ತು. ಚೆನ್ನಾಗಿ ಕೂಡ ಅವರು ಕ್ಯಾರಿ ಮಾಡಿದರು ಮೇಕಪ್ನ. ಅವ್ರ ಮಗಳು ಕೂಡ ಮೂರು ಸರಿ ಮೇಕಪ್, ಅವ್ರ ಅಮ್ಮಂಗಿಂತ ಮಗಳೇ ಜಾಸ್ತಿ ಟಚಪ್ಸ್ನ ಮಾಡಿಸ್ಕೊಂಡ್ರು. ಆ್ಯಂಡ್ ಅವರು ಪ್ರಿಟಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿದ್ರು. ಅವ್ರಿಗೆ ಎರಡೂವರೆ ವರ್ಷ ಪಾಪು. ಆ್ಯಂಡ್ ಅವ್ರದ್ದು ಇವಾಗ ಕುಣಿಗಲ್ ಪಾರ್ಕಲ್ಲಿ ಇವಾಗ ಅವರು ಶೂಟ್ನ ಮುಗಿಸ್ಕೊತಾ ಇದ್ದಾರೆ. ಇದು ಲಾಸ್ಟ್ ಕಾಸ್ಟ್ಯೂಮ್, ಲಾಸ್ಟ್ ಶೂಟು. ಇಲ್ಲಿ ಮುಗಿಸ್ಕೊಂಡು ಇವಾಗ ಹೊರಡಬೇಕು. ಆ್ಯಂಡ್ ತುಂಬಾ ಚೆನ್ನಾಗಿ ಬರ್ತಾಯಿತ್ತು ಫ್ಯಾಮಿಲಿ ಪಿಕ್ ಅಂತೂ. ಆ್ಯಂಡ್ ವೀಡಿಯೋಸ್ ಎಲ್ಲ ಈಗ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಮೆಟರ್ನಿಟಿ ಶೂಟ್ ಅಥವಾ ಪ್ರೀ ವೆಡ್ಡಿಂಗ್ ಶೂಟ್ ಯಾವುದೇ ಥರ ಮೇಕಪ್ ಬೇಕು ಅಂದರೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಡಿಸ್ಪ್ಲೇ ಮೇಲೆ ಮಾಡ್ತಿರೋ ನಂಬರ್ಗೆ. ಆ್ಯಂಡ್ ಫೋಟೋಗ್ರಫಿಯಲ್ಲಿ ಫೋಟೋ ತೆಗ್ ಅವರು ಕೂಡ ತುಂಬಾ ಚೆನ್ನಾಗೇ ತೆಗೆದಿದ್ರು. ಆ್ಯಂಡ್ ಸುಮಾರು ಸರಿ ನನಗೆ ನಾನು ಬುಕ್ ಮಾಡಿರೋರೆ ಅವ್ರಿಗೂ ಕೂಡ ಫೋಟೋಗ್ರಫಿ ಬುಕ್ ಮಾಡಿರ್ತಾರೆ. ಸೊ ಆವಾಗ ತುಂಬಾ ಚೆನ್ನಾಗಿ ವರ್ಕ್ ಬಂದಿರುತ್ತೆ. ಆ್ಯಂಡ್ ಅವರು ರೀಕ್ಯಾಪ್ನ ತೋರಿಸಿದ್ರು, ಅದನ್ನೆಲ್ಲ ನೋಡಿಕೊಂಡು ಆ್ಯಂಡ್ ನೆಕ್ಸ್ಟು ಡೇ ನಾನು ನಮ್ಮ ಮನೆ ದೇವರು ಚಿಕ್ಕಮ್ಮ ದೇವ್ರದ್ದು ಇವತ್ತು ಕಾರ್ತಿಕ್ ಮಾಸದಲ್ಲಿ ವರ್ಷಕ್ಕೊಂದ್ಸರಿ ಅವರು ಕೂಡ ಈ ಥರ ಫುಲ್ಲು ಡೆಕೋರೇಟ್ ಮಾಡಿ ದೇವ್ರ ಫಂಕ್ಷನ್ ಹೋಮ ಎಲ್ಲ ಮಾಡಿಸಿ ಊಟ ಎಲ್ಲ ಹಾಕ್ಸ್ತಾರೆ. ಅಲ್ಲಿಗೆ ನಾನು ನಮ್ಮ ಮಾವ ಬೆಳಗ್ಗೆ ಅಷ್ಟೇ ಫೋನ್ ಮಾಡಿದರು, ನಂಗೆ ಗೊತ್ತಿರಲಿಲ್ಲ. ಆಮೇಲೆ ಮನೇಲಿ ಪೂಜೆ ಎಲ್ಲ ಮಾಡಿ ರೆಡಿಯಾಗಿ ಶುಕ್ರವಾರ ಬಂದೆ. ಬಂದು ಅವರು ನಮ್ಮ ಮನೆಯವರು ರೆಡಿಯಾಗಿ ಕಾಯಿ ಸುಲಿಸ್ತಾಯಿದ್ರು. ಸೊ ಅವ್ರು ನಾನು ಬಂದ್ರೂ ರೆಡಿ ಆಗಲಿಲ್ಲ, ಒಂದು ಎರಡು ಗಂಟೆ ಆಗಿತ್ತು. ಆಮೇಲೆ ನಾವು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಬಂದು ಪ್ರಸಾದ ಎಲ್ಲ ತಿನ್ಕೊಂಡು ಬಂದ್ವಿ. ಆಮೇಲೆ ನಮ್ಮ ವಾರ್ಗಿತ್ತಿಯವರು ಅವರು ಕೀರ್ತನಕ್ಕ ಅವರೆಲ್ಲ ಬಂದಿದ್ದರು. ಅವ್ರು ನಾವು ಬರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಊರಲ್ಲೆಲ್ಲ ಹೆಂಗೆ ಅಂದರೆ ಅವ್ರು ಬರ್ತಾರೆ ಅಂದರೆ ನಾವು ಬರ್ತೀವಿ ಅನ್ನೋ ಥರ ಅಂದ್ಕೊಂಡಿರ್ತೀವಿ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಹಂಗೇನಿರಲಿಲ್ಲ. ಬಟ್ ಕೋಇನ್ಸಿಡೆಂಟ್ಲಿ ಇವತ್ತಿಬ್ಬರು ಮೂರು ಜನನೂ ಬಂದಿದ್ವಿ. ಓರೋರ್ಗಿತ್ತಿರು ನಾವು ಮೂರು ಜನ. ಆ್ಯಂಡ್ ಒಬ್ಬಟ್ಟೆಲ್ಲ ಮಾಡೋದಕ್ಕೆ ಇವರು ಸ ಇನ್ನೊಬ್ರು ಇದ್ದಾರಲ್ಲ ಪುಟ್ಟಿಯಕ್ಕ, ಅವ್ರ ಯಜಮಾನ್ರು ಬಂದು ಅಯ್ಯಪ್ಪ ಸ್ವಾಮಿಗೆ ಹೋಗ್ತಾಯಿದ್ರು. ಸೊ ಹಾಗಾಗಿ ಅದಕ್ಕೆ ನಾಳೆಗೆ ಊಟಕ್ಕೆ ಅಂದ್ಬಿಟ್ಟು ಒಬ್ಬಟ್ಟನ್ನೆಲ್ಲ ಮಾಡ್ತಾಯಿದ್ವಿ. ಮೂರು ಜನ ಒಬ್ಬಟ್ಟೆಲ್ಲ ಮಾಡಿ ಮಲ್ಕೊಳ್ಳೋಷ್ಟ್ರಲ್ಲಿ ಒಂದೂವರೆ ಆಗೋಗಿತ್ತು. ಅಲ್ಲಿ ಒಬ್ಬಟ್ಟು ಮಾಡ್ಕೊಂಡು ಇದು ಮಾಡಿಕೊಂಡು ಈವೆಂಟ್ ಫೋನ್ನ ನಾನು ಮನೇಲೇ ಬಿಟ್ಟು ಬಂದುಬಿಟ್ಟಿದ್ದೆ. ಸೊ ಹಾಗಾಗಿ ಏನಾಯಿತು, ಇವರು ಪಾಪ ಈ ಕ್ಲೈಂಟು ನನಗೆ ಬಿಫೋರ್ ಡೇ ಕಾಲ್ ಮಾಡಿದ್ದಾರೆ, ನಾನು ನೋಡಿಕೊಂಡೇ ಇಲ್ಲ, ಫೋನ್ ಅಲ್ಲಿತ್ತಲ್ವ. ಸೊ ಆಮೇಲೆ ಬೆಳಗ್ಗೆ ನನ್ನ ಹಸ್ಬೆಂಡ್ ಬಂದ್ಬಿಟ್ಟು ಯಾರೋ ಫೋನ್ ಮಾಡಿದ್ದಾರೆ, ಮಿಸ್ ಕಾಲ್ ಬಂದೈತೆ ಈ ಥರ ಈ ಡೇಟಿಂದು ಅಂತ ಬಂದು ಹೇಳಿದ್ರು. ಆಮೇಲೆ ನಾನು ಓಡಿ ಬಂದು ಬೆಳಗ್ಗೆ ಎದ್ದಿದ್ದು ಎಂಟು ಗಂಟೆ ಆಗೋಗ್ಬಿಟ್ಟಿತ್ತು ಲೇಟಾಗಿ ಮಲಗಿದ್ದಕ್ಕೆ. ಆಮೇಲೆ ಬಂದು ಅವ್ರಿಗೆ ಕಾಲ್ ಮಾಡಿದೆ, ನಾನು ರಾತ್ರಿಯಿಂದ ಟ್ರೈ ಮಾಡ್ತಿದ್ದೀನಿ, ನೀವು ಕಾಲೇ ಪಿಕ್ ಮಾಡಲಿಲ್ಲ ಅಂತ. ಸೊ ಹಿಂಗೆ ಹಿಂಗೆ ಆಯಿತು ಅಂತ ಹೇಳಿದೆ. ಆಮೇಲೆ ಅವ್ರು ಇನ್ನೂ ದೇವಸ್ಥಾನಕ್ಕೆ ಹೋಗ್ತೀವಿ, ಹತ್ತು ಗಂಟೆ ಅಷ್ಟ್ರಲ್ಲಿ ಬನ್ನಿ ಅಂದರು. ಅಷ್ಟ್ರಲ್ಲಿ ನಾನು ಬಂದು ರೀಚ್ ಆದೆ, ಬಟ್ ಅವರೇ ಇನ್ನೂ ಬಂದಿರಲಿಲ್ಲ ಅಷ್ಟೊತ್ತಾದ್ರೂ. ಆಮೇಲೆ ಅವ್ರಿಗೋಸ್ಕರ ನಾನು ವೆಯ್ಟ್ ಮಾಡಿ ಅವರಿಗೆ ಫೈನಲಾಗಿ ಮೇಕಪ್ ಎಲ್ಲ ಮುಗಿಸಿ ನಾನು ಮತ್ತೆ ಊರಿಗೆ ಬಂದೆ. ಅಯ್ಯಪ್ಪ ಸ್ವಾಮಿಯವರು ಇವತ್ತು ಕಳಿಸ್ಕೊಡ್ತಾಯಿದ್ರು, ಪೂಜೆ ಎಲ್ಲ ಇತ್ತು. ಸೊ ಹಾಗಾಗಿ ಬಂದು ಅಯ್ಯಪ್ಪ ಸ್ವಾಮಿ ದರ್ಶನ ಕೂಡ ಮಾಡಿಕೊಂಡು ಅವರೆಲ್ಲನೂ ಕೂಡ ಶಬರಿಮಲೆಗೆ ಹೊರಟಿದ್ರು. ಅವರೆಲ್ಲ ಹೊರಟ್ಮೇಲೆ ನಾವು ಸಂಜೆ ಮತ್ತೆ ಇಲ್ಲಿ ದೀಪೋತ್ಸವ ಇತ್ತು ಬಸವಣ್ಣ ದೇವರಿಗೆ. ದೀಪೋತ್ಸವ ಎಲ್ಲನೂ ಕೂಡ ಮುಗಿಸ್ಕೊಂಡು ಮತ್ತು ನಿನ್ನೆ ಮೊನ್ನೆಯಿಂದ ಎರಡು ದಿನವೂ ನೈಟು ಇಲ್ಲೇ ಊಟ. ನಿನ್ನೆ ನಿನ್ನೆ ಮೊನ್ನೆ ರಾತ್ರಿ ಬಂದು ಅಯ್ಯಪ್ಪ ಸ್ವಾಮಿಯವರು ಊಟ ಹಾಕ್ಸಿದ್ರು, ಇವತ್ತು ರಾತ್ರಿ ದೀಪೋತ್ಸವದ ಊಟ.
ಮತ್ತು ದೀಪೋತ್ಸವ ಕೂಡ ತುಂಬಾ ಚೆನ್ನಾಗಾಗಿತ್ತು. ಆ್ಯಂಡ್ ಮಳೆ ಕೂಡ ಏನೂ ಇರಲಿಲ್ಲ. ಆ್ಯಂಡ್ ನನಗೆ ಇದೆಲ್ಲ ಓಕೆ ಆಯಿತು, ಬಟ್ ಮೇಕಪ್ ಒಂದೇ ಯಾವತ್ತೂ ಎಡ್ ಎಡ್ವರ್ಟ್ ಆಗಿರಲಿಲ್ಲ, ಯಾವತ್ತೂ ಈ ಥರ ಮರ್ತಿರಲಿಲ್ಲ. ಬಟ್ ಈ ಸರಿ ಹಿಂಗೆ ಆಗೋಯ್ತು. ಬಟ್ ಇದೊಂದು ಎಚ್ಚರಿಕೆ ಅಂತಲೇ ಅನ್ನಿಸ್ತು ನನಗೆ, ಇನ್ನು ಯಾವತ್ತೂ ಈ ಥರ ಆಗಬಾರ್ದು ಅಂತ. ಸೊ ಫುಲ್ ಅಲರ್ಟ್ ಆಗಿರಬೇಕು ಅನ್ನೋದು ಫುಲ್ ಮೈಂಡಲ್ಲಿ ಬಂದು ಕೂತ್ಕೊಂಬಿಟ್ಟಿದೆ. ಆ್ಯಂಡ್ ಇವತ್ತು ಬಂದು ದೀಪೋತ್ಸವದ ಊಟ ಊಟ ಎಲ್ಲ ತಿಂದ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡೆಲ್ಲ ಮಾತಾಡಿದ್ವಿ ಕೀರ್ತನಕ್ಕವ್ರ ಮನೆ ಹತ್ರ. ಆಮೇಲೆ ಮನೆ ಮಲ್ಕೊಳ್ಳೋಣ ಅಂತ ಮನೆ ಹತ್ರ ಬಂದ್ವಿ. ನೋಡಿದ್ರೆ ಕುರಿ ಮರಿ ಅವ್ರದ್ದು ಪಕ್ಕದ ಮನೆಯವ್ರದ್ದು ಮರಿ ಹಾಕಿತ್ತು, ಅದು ಮ ಬಡ್ಕೊತಾ ಇತ್ತು ಪಾಪ. ಅದು ಎಷ್ಟು ನಿಂತ್ಕೊಳ್ಳೋಕೆ ಟ್ರೈ ಮಾಡ್ತಾಯಿತ್ತು ಅಷ್ಟು ಕಂದಮ್ಮ. ನಾವೆಲ್ಲ ಮನುಷ್ಯಗಳಲ್ಲೇ ಲೇಟು, ಪ್ರಾಣಿಗಳಲ್ಲೆಲ್ಲ ಎಷ್ಟೆಷ್ಟು ಬೇಗ ನಿಂತ್ಕೊಂಬಿಡುತ್ತೆ, ಎಷ್ಟೆಷ್ಟು ಬೇಗ ಅದಕ್ಕೆ ಅದೇ ಅದ್ರದ್ದು ಲೈಫ್ನ ಲೀಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ ಅನ್ನೋ ಥರ ಅನ್ನಿಸ್ತಾ ಇತ್ತು. ಆಮೇಲೆ ನೋಡಿದ್ರೆ ಬೆಳಗ್ಗೆ ಒಂದು ನಾಗರಾವು, ಅದು ಆರು ದಿವಸದಿಂದ ಅಲ್ಲೇ ಇತ್ತಂತೆ, ಏನೋ ನುಂಗ್ಬಿಟ್ಟು ಮೂಮೆಂಟ್ಸೇ ಮಾಡ್ತಾ ಇರಲಿಲ್ಲ ಅಂದ್ಬಿಟ್ಟು ಯಾರೋ ಇಟ್ಕೊಂಡು ಹೋಗೋರು ಬಂದು ಅದಕ್ಕೆ ನೀರೆಲ್ಲ ಕುಡಿಸಿ ಏನೇನೋ ಮಾಡಿ ಆಮೇಲೆ ಇಟ್ಕೊಂಡು ಹೋದ್ರು ಲಾಸ್ಟಿಗೆ. ಫುಲ್ಲು ಮಳೆ ಇರೋದ್ರಿಂದ ಕರೆಂಟ್ ಹೋಗೋದು ಬರೋದು ಮಾಡ್ತಾಯಿತ್ತು. ರಾತ್ರಿ ಊಟ ಮಾಡಿಕೊಂಡು ಎಲ್ಲರೂ ಟಾರ್ಚ್ ಹಾಕ್ಕೊಂಡು ಊಟ ಮಾಡಿಕೊಂಡು ಕೂತಿದ್ವಿ. ಹುಳಿ ಸಾಂಬಾರು, ತರಕಾರಿ ಸಾಂಬಾರು ಮಾಡಿದ್ದೆ, ನಮ್ಮ ಅತ್ತೆ ಮುದ್ದೆ ಮಾಡಿದ್ರು. ಆಮೇಲೆ ಇಬ್ಬರು ಸೇರ್ಕೊಂಡು ಬೋಂಡ ಎಲ್ಲ ಮಾಡಿ ಇವಾಗ ಊಟ ಮಾಡೋದಕ್ಕೆ ಕೂತಿದ್ವಿ. ಊಟ ಎಲ್ಲ ಮಾಡಿಕೊಂಡು ಮಲ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಎಲ್ಲ ಹಾಸ್ತಾ ಇದ್ದಾರೆ ಅಪ್ಪ ಮಗ ಇಬ್ಬರೂ ಕೂಡ. ಫೈವ್ ಡೇಸಿಂದ ಇಲ್ಲೇ ಇದ್ದೀವಿ ಊರಲ್ಲಿ.
ತಾತಂಗೆ
ಆಮೇಲೆ
ಬೀಡಿ ಬೀಡಿ ಸೇದಬೇಡ ಅಂದ.
ಬರ್ತದೆ ಬೇಸರ ಅಂದೆ.
ತಾತ ಏನು ಮಾಡ್ತು?
ಬರ್ತದೆ ಅಂತು.
ಎಷ್ಟು ಬರ್ತೀನಿ ಅಂತ ತಾತ ನಿನ್ನ ಮಾತು ಕೇಳ್ತದಾ?
ಹ್ಮ್ ಹ್ಮ್ ಈಗ
ಯಾವತ್ತಿಂದ ಈಗ ಕೇಳ್ತದಾ? ಹಂಗಾರೆ ಸೇದಲ್ವಂತ ಬೀಡಿ.
ಹ್ಮ್
ಹ್ಞೂ, ಗುಡ್ಡು. ಇನ್ನೊಂದ್ಸತಿ
ಅಪ್ಪು ಮಾಡು ಇದು ಸಾತು ಅಪ್ಪು ಮಾಡು ಬಾಯ್ ಕಣ್ಣು ಆಗ್ತದೆ.
ಹೇಳು ತಾತಂಗೆ ಇನ್ನೊಂದ್ಸತಿ ಇನ್ನೊಂದ್ಸತಿ.
ತಾತಂಗೆ ಬೀಡಿ ಸೇದ್ಬೇಡ ಕೆಮ್ಮು ಬರುತ್ತೆ ಅಂತ ಹೇಳು ಅಂತ ಹೇಳ್ಕೊಟ್ಟಿದ್ದೆ. ಅದನ್ನೇ ನಮ್ಮ ಮಾವ ಯಾವಾಗ ಬೀಡಿ ಸೇದ್ಬೇಕಾದ್ರೂ ಅದೇ ಹೋಗಿ ಹೇಳ್ತಾ ಇದ್ದ. ಆಮೇಲೆ ಬೆಳಗ್ಗೆ ಎದ್ದು ಚಪಾತಿಗೆ ಹಿಟ್ಟೆಲ್ಲ ಕಲಸಿಟ್ಟಿದ್ದೆ, ಬೀಟ್ರೂಟ್ನ ತುರಿಸಿ ಪಲ್ಯ ಎಲ್ಲ ಮಾಡಿ ಇವಾಗ ಚಪಾತಿ ಲಟ್ಸೋಕ್ಕೆ ಅಂದ್ಬಿಟ್ಟು ಎಲ್ಲ ಉಂಡೆ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಉಂಡೆನ ಮಾಡ್ಕೊತಾ ಇದ್ದೆ. ಆ್ಯಂಡ್ ಆರಾಮ್ ಜೀವನ ಇದೇನೆ, ಆರಾಮಾಗಿ ಅಡುಗೆ ಮಾಡ್ಕೊಂಡು ಉಣ್ಕೊಂಡು ತಿನ್ಕೊಂಡಿರ್ಬೋದು. ಈ ವರ್ಕ್ ಪ್ರೆಷರ್ ಇಟ್ಕೊಂಡು ನಾನು ಅಲಿಯೋ ಪರಿಸ್ಥಿತಿ ಒಂದೊಂದ್ಸರಿ ಯಾಕಪ್ಪ ಬೇಕು ಅಂತ ಅನ್ನಿಸೋ ಥರ ಅನಿಸ್ಬಿಡುತ್ತೆ. ಯಾಕೆ ಅಂದರೆ ಕೆಲವೊಂದು ಸತಿ ಜನ ಚುಚ್ಚು ಮಾತಾಡೋದು ಮತ್ತು ನಮ್ಮ ಹೆಲ್ತಲ್ಲೂ ಅಪ್ಸು ಡೌನ್ಸ್ ಆಗೋದ್ರಿಂದ ಹಂಗೆ ಅನಿಸುತ್ತೆ. ಬಟ್ ಹೆಣ್ಮಕ್ಳು ಇಂಡಿಪೆಂಡೆಂಟ್ ಆಗಿರಬೇಕು, ಫೈನಾನ್ಷಿಯಲಿ ಆಗಿರ್ಬೋದು, ಸೆಲ್ಫ್ ಆಗಿರ್ಬೋದು, ಇಂಡಿಪೆಂಡೆಂಟ್ ಆಗಿದ್ರೇ ಒಂದು ರೆಸ್ಪೆಕ್ಟು ಅನ್ನೋದು ಒಂದು ಥಾಟ್ ನನ್ನ ಮೈಂಡಲ್ಲಿ ಯಾವಾಗಲೂ ಕೊನೆ ತನಕ ಇರುತ್ತೆ. ನನ್ನ ಅಭಿಪ್ರಾಯ ಇಷ್ಟು. I hope ಈ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.